ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಕಡೆಗೂ ಬಿಜೆಪಿ ರಾಜ್ಯದ ಲೋಕಸಭಾ ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಗಳನ್ನ ಅಧಿಕೃತವಾಗಿ ಪ್ರಕಟಿಸಿದೆ. ನೋಡಿ, ಮೊದಲನೇ ಲಿಸ್ಟಲ್ಲಿ 195 ಹೆಸರನ್ನ ಪ್ರಕಟ ಮಾಡಿದ್ರು ಕೂಡ ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಒಂದೇ ಒಂದು ಕ್ಷೇತ್ರಕ್ಕೂ ಕೂಡ ಒಬ್ಬ ಅಭ್ಯರ್ಥಿಯನ್ನು ಕೂಡ ಘೋಷಣೆ ಮಾಡಿರಲಿಲ್ಲ. ಇದು ಬಹಳ ದೊಡ್ಡ ಚರ್ಚೆಗೆ ಆಸ್ಪದವನ್ನು ಕೊಟ್ಟಿತ್ತು. ಯಾಕೆ ಕರ್ನಾಟಕದ ಒಂದು ಕ್ಷೇತ್ರಕ್ಕೂ ಕೂಡ ಅಭ್ಯರ್ಥಿಯನ್ನು ಪ್ರಕಟ ಮಾಡಲಿಲ್ಲ ಅನ್ನುವಂಥದ್ದು. ಯಾಕಂದರೆ ಕೆಲವೆಲ್ಲ ಬಹಳ ಸುಲಭ ಇತ್ತು ಪ್ರಕಟ ಮಾಡೋದು, ಆದರೂ ಪ್ರಕಟ ಮಾಡಿರಲಿಲ್ಲ. ಯಾಕೆ ಅನ್ನೋದಕ್ಕೆ ಈ ಪಟ್ಟಿಯಲ್ಲಿ ಬಿಜೆಪಿ ಹೈಕಮಾಂಡ್ ಉತ್ತರ ಕೊಟ್ಟಿದೆ. ಒಂದೋ ಎರಡೋ ಮೂರೋ ಘೋಷಣೆ ಮಾಡೋದು ಅವ್ರ ಉದ್ದೇಶ ಆಗಿರಲಿಲ್ಲ. ನೋಡಿ, ಬರೋಬ್ಬರಿ 19 ಕ್ಷೇತ್ರಗಳಿಗೆ ಈ ಪಟ್ಟಿಯಲ್ಲಿ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ 19 ಲೋಕಸಭಾ ಕ್ಷೇತ್ರಗಳಿಗೆ ಈ ಪಟ್ಟಿಯಲ್ಲಿ ಹೆಸರನ್ನ ಘೋಷಣೆ ಮಾಡಲಾಗಿದೆ. ನಾನೀಗ ಆ 19 ಕ್ಷೇತ್ರಗಳಿಗೆ ಯಾರ್ಯಾರು ಅಭ್ಯರ್ಥಿ ಅನ್ನೋದನ್ನ ಒಂದು ಕಡೆಯಿಂದ ಹೇಳ್ತಾ ಹೋಗ್ತೀನಿ. ನಿಮ್ಮ ಕ್ಷೇತ್ರಕ್ಕೆ ಯಾರು ಅಭ್ಯರ್ಥಿ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ನೋಡಿ, ನಾನು ಒಂದು ಕಡೆಯಿಂದ ಶುರು ಮಾಡ್ತಾ ಇದ್ದೀನಿ. ಬಹಳ ಚರ್ಚೆ ಆದಂಥ ಕ್ಷೇತ್ರ ಮೊದಲನೇದು ತುಮಕೂರು ಲೋಕಸಭಾ ಕ್ಷೇತ್ರ. ಬಹಳ ದೊಡ್ಡ ಚರ್ಚೆ ಆಗಿತ್ತು. ಅಲ್ಲಿ ಒಂದು ಕಡೆ ಸೋಮಣ್ಣ ಭಾರಿ ಲಾಬಿ ಮಾಡ್ತಾ ಇದ್ರು, ಇನ್ನೊಂದು ಕಡೆ ಮಾಧುಸ್ವಾಮಿ. ಇವರಿಬ್ಬರ ನಡುವೆ ಯಾರಿಗೆ ಕೊಡ್ತಾರೆ ಟಿಕೆಟ್ ಅನ್ನೋದು ದೊಡ್ಡ ಪ್ರಶ್ನೆ ಆಗಿತ್ತು. ಹಾಲಿ ಸಂಸದ ಬಸವರಾಜ್ ಅವರಿಗಂತೂ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋದು ಕನ್ಫರ್ಮ್ ಆಗಿತ್ತು. ಅವರೇ ನಿವೃತ್ತಿ ತಗೊಂಡ್ಬಿಟ್ಟಿದ್ರು, ಅವರೇ ಸೋಮಣ್ಣನ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ರು. ಇನ್ನೊಂದು ಕಡೆ ಮಾಧುಸ್ವಾಮಿ ಯಡಿಯೂರಪ್ಪನವ್ರು ಇಟ್ಕೊಂಡಿದ್ರು. ಕಡೆಗೂ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ವಿ ಸೋಮಣ್ಣನವರಿಗೆ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಆಗಿದೆ. ಸೋಮಣ್ಣ ತುಮಕೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ. ಇದು ಮೊದಲನೇ ಕ್ಷೇತ್ರ. ಎರಡನೇದು ಬೆಂಗಳೂರು ಗ್ರಾಮಾಂತರ. ಇದು ಕೂಡ ಬಹಳ ಚರ್ಚೆ ಆಗಿತ್ತು. ಯಾರಾಗ್ತಾರೆ ಕ್ಯಾಂಡಿಡೇಟ್, CP Yogeshwar ಆಗ್ತಾರಾ ಅಥವಾ JDS ಬಿಟ್ಟುಕೊಡ್ತಾರಾ, ಇವೆಲ್ಲ ಚರ್ಚೆ ಇತ್ತು. ಬಹಳ ದೊಡ್ಡ ಚರ್ಚೆ ಆಗಿದೆ. ಏನಂದ್ರೆ ದೇವೇಗೌಡರ ಕುಟುಂಬದವರು, ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥ್, ಜಯದೇವ ಆಸ್ಪತ್ರೆಯ ಡೈರೆಕ್ಟರ್ ಆಗಿದ್ದವರು, ಅವ್ರನ್ನ ಕಣಕ್ಕಿಳಿಸ್ತಾರೆ ಅನ್ನೋ ಚರ್ಚೆ ಇತ್ತು. ಆದರೆ ಅವರು ಯಾವ ಪಕ್ಷದಿಂದ ಕಣಕ್ಕಿಳಿತಾರೆ ಅನ್ನೋದು ಮತ್ತೊಂದು ಚರ್ಚೆ, JDS ಇಂದನ BJP ಇಂದನ ಅಂತ. ಕಡೆಗೂ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಡಾಕ್ಟರ್ ಮಂಜುನಾಥ್ ಅವರು BJP ಅಭ್ಯರ್ಥಿಯಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕೆ ಇಳಿತಾ ಇದ್ದಾರೆ. ಇದು ಕೂಡ ಡೆಫಿನೆಟ್ಲಿ ದೊಡ್ಡ DK ಸುರೇಶ್ಗೆ ದೊಡ್ಡ ಸವಾಲು. ಯಾಕಂದರೆ ಡಾಕ್ಟರ್ ಮಂಜುನಾಥ್ ಅವರ ಇಮೇಜ್ ಇದೆಯಲ್ಲ, ಅದನ್ನು ಫೇಸ್ ಮಾಡೋದು ಕಷ್ಟ. ಬಹಳ ಒಳ್ಳೆ ಇಮೇಜ್ ಇದೆ ಅವರಿಗೆ, ಪಕ್ಷಾತೀತವಾಗಿ ಅವರಿಗೆ ಮತ ನೀಡುವವರಿದ್ದಾರೆ. ಅದರಲ್ಲೂ ಬೆಂಗಳೂರು ಗ್ರಾಮಾಂತರದಲ್ಲಿ JDSಗೆ ತನ್ನದೇ ಆದ ಬಲ ಇದೆ, ತಳಹದಿ ಇದೆ, BJPಗೂ ತನ್ನ ಶಕ್ತಿ ಇದೆ. ಎರಡೂ ಒಗ್ಗೂಡಿ ಡಾಕ್ಟರ್ ಮಂಜುನಾಥ್ DK Suresh ಅವ್ರನ್ನ ಸೋಲಿಸುವಲ್ಲಿ ಸಫಲರಾಗ್ತಾರಾ? ಈ ಪ್ರಶ್ನೆಗೆ ಬಹುಶಃ ಮುಂದಿನ ದಿನಗಳಲ್ಲಿ ಉತ್ತರ ಸಿಗುವಂತಿದೆ. ಎರಡನೇ ಪಟ್ಟಿಯಲ್ಲಿ ಡಾಕ್ಟರ್ ಮಂಜುನಾಥ್ ಅವರ ಹೆಸರು ಘೋಷಣೆ ಆಗಿದೆ. ಮೂರನೆಯದ್ದು ಧಾರವಾಡದಿಂದ ಪ್ರಹ್ಲಾದ ಜೋಶಿ ಹಾಲಿ ಕೇಂದ್ರ ಸಚಿವರಿಗೆ ಟಿಕೆಟ್ ಘೋಷಣೆ ಆಗಿದೆ. ನಾಲ್ಕನೇದು ಬೆಂಗಳೂರು ಕೇಂದ್ರ PC Mohan, ಅಲ್ಲಿ ಯಾವುದೇ ಕಾಂಪಿಟೇಷನ್ ಇರಲಿಲ್ಲ, ಅವರಿಗೆ ಟಿಕೆಟ್ ಘೋಷಣೆ ಆಗಿದೆ. ಇನ್ನು ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಇಲ್ಲಿ ಚರ್ಚೆ ಇತ್ತು. GM Siddeshwar ಹಾಗೂ ರೇಣುಕಾಚಾರ್ಯ ಅವರ ನಡುವೆ ತೀವ್ರವಾದ ಪೈಪೋಟಿ ಇತ್ತು. ಕಡೆಗೂ ಹಾಲಿ ಸಂಸದ GM Siddeshwar ಅವರಿಗೆ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಟಿಕೆಟ್ ಕನ್ಫರ್ಮ್ ಆಗಿದೆ. ಇನ್ನು ಬಾಗಲಕೋಟೆಯಿಂದ ಹಾಲಿ ಸಂಸದ PC Gaddigoudar ಅವರಿಗೆ ಟಿಕೆಟನ್ನು ಘೋಷಣೆ ಮಾಡಿದ್ದಾರೆ. ಶಿವಮೊಗ್ಗದಿಂದ BY Raghavendra, ಯಡಿಯೂರಪ್ಪನವರ ಪುತ್ರ, ಇದು ಕೂಡ ಬಹಳ ಪೈಪೋಟಿ ಏನಿರಲಿಲ್ಲ ಟಿಕೆಟ್ಗಾಗಿ, ಅಲ್ಲಿ ರಾಘವೇಂದ್ರ ಅವರಿಗೆ ಕನ್ಫರ್ಮ್ ಇತ್ತು, ಅಧಿಕೃತವಾಗಿ ಘೋಷಣೆ ಆಗಿದೆ. ಇನ್ನು ಬಳ್ಳಾರಿಯಿಂದ ಬಿ ಶ್ರೀರಾಮುಲು ಅವರಿಗೆ ಟಿಕೆಟನ್ನು ಘೋಷಣೆ ಮಾಡಲಾಗಿದೆ. ಹಾಲಿ ಸಂಸದ ದೇವೇಂದ್ರಪ್ಪ ಅವರಿಗೆ ಟಿಕೆಟ್ ಮಿಸ್ ಆಗಿದೆ. ಅಲ್ಲಿಗೆ ನೋಡಿ, ಇಬ್ಬರಿಗೆ ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆದಾಗಾಯಿತು. ಒಂದು ತುಮಕೂರಿನಿಂದ ಬಸವರಾಜ್, ಎರಡನೇದು ಬಳ್ಳಾರಿಯಿಂದ ದೇವೇಂದ್ರಪ್ಪ. ಇನ್ನು ಕೊಪ್ಪಳದಿಂದ ಹಾಲಿ ಸಂಸದ ಕರಡಿ ಸಂಗಣ್ಣ ಅವರಿಗೆ ಟಿಕೆಟ್ ಘೋಷಣೆ ಆಗಿದೆ. ಕಲಬುರಗಿಯಿಂದ ಕಳೆದ ಬಾರಿ ಖರ್ಗೆ ಅವರನ್ನ ಸೋಲಿಸಿದ್ದ ಉಮೇಶ್ ಜಾಧವ್ ಅವರಿಗೆ ಟಿಕೆಟ್ ಅಧಿಕೃತವಾಗಿ ಘೋಷಣೆ ಆಗಿದೆ. ರಾಯಚೂರಿನಿಂದ ಹಾಲಿ ಸಂಸದ ರಾಜಾ ಅಮರೇಶ ನಾಯಕ್ ಅವರಿಗೆ ಟಿಕೆಟನ್ನು ಘೋಷಣೆ ಮಾಡಲಾಗಿದೆ. ನೋಡಿ, ಬೆಳಗಾವಿ ಇದು ಕೂಡ ಬಹಳ ಚರ್ಚೆ ಇತ್ತು, ಯಾರಿಗೆ ಟಿಕೆಟ್ ಅನ್ನುವ ಪ್ರಶ್ನೆ. ಮಂಗಳ ಅಂಗಡಿಯವರಿಗೆ ಬಹುತೇಕ ಟಿಕೆಟ್ ಕೊಡೋದಿಲ್ಲ ಅನ್ನೋದಿತ್ತು. ಅವರ ಪುತ್ರಿ ಸ್ಫೂರ್ತಿ ಪಾಟೀಲ್ ಅವ್ರಿಗೆ ಕೊಡ್ತಾರಾ ಅಥವಾ ಅವರ ಸೊಸೆ ಶ್ರದ್ಧಾ ಶೆಟ್ಟರ್, ಜಗದೀಶ್ ಶೆಟ್ಟರ್ ಅವರ ಪುತ್ರಿ ಅವ್ರಿಗೆ ಕೊಡ್ತಾರಾ, ಈ ಎಲ್ಲ ಪ್ರಶ್ನೆ ಇತ್ತು. ಆದರೆ ಜಗದೀಶ್ ಶೆಟ್ಟರ್ ಅವರಿಗೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಆಗಿದೆ. ಹಾಗೆ ಬಹಳ ಜಿದ್ದಾಜಿದ್ದಿ ಟಿಕೆಟ್ಗಾಗಿ ಭಾರೀ ಪೈಪೋಟಿ ಇದ್ದಂಥ ಮತ್ತೊಂದು ಕ್ಷೇತ್ರ ಹಾವೇರಿ. ಇಲ್ಲಿ ಈಶ್ವರಪ್ಪನವ್ರ ಮಗ ಕಾಂತೇಶ್, ಬಸವರಾಜ ಬೊಮ್ಮಾಯಿ, BC Patil, Jagadish Shettar ಇವರೆಲ್ಲರ ಹೆಸರು ಇತ್ತು. ನಿನ್ನೆವರೆಗೂ ಕೂಡ ಕಾಂತೇಶ್, ಬೊಮ್ಮಾಯಿ, BC Patil ಈ ಮೂವರ ನಡುವೆ ಯಾರಿಗೆ ಬೇಕಾದರೂ ಟಿಕೆಟ್ ಆಗ್ಬೋದು ಅನ್ನೋದಿತ್ತು. ಇವತ್ತು ಘೋಷಣೆ ಆಗಿರುವ ಪ್ರಕಾರ ಬಸವರಾಜ ಬೊಮ್ಮಾಯಿ ಅವರಿಗೆ ಹಾವೇರಿಯಿಂದ ಟಿಕೆಟ್ ಘೋಷಣೆ ಆಗಿದೆ. ಇನ್ನು ವಿಜಯಪುರದಿಂದ ರಮೇಶ್ ಜಿಗಜಿಣಗಿ ಹಾಲಿ ಸಂಸದರು ಮತ್ತೊಮ್ಮೆ ಟಿಕೆಟನ್ನು ಪಡೆದಿದ್ದಾರೆ. ಇನ್ನು ಮಂಗಳೂರು ಲೋಕಸಭಾ ಕ್ಷೇತ್ರ, ಅಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರಿಗೆ ತೀವ್ರವಾದ ವಿರೋಧ ಇತ್ತು, ಕಾರ್ಯಕರ್ತರ ವಿರೋಧ ಇತ್ತು, ನಾಯಕರ ವಿರೋಧ ಇತ್ತು. ಇದೆಲ್ಲದರ ನಡುವೆಯೂ ಕೂಡ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಮಂಗಳೂರಿನಲ್ಲಿ ಮತ್ತೊಮ್ಮೆ ಟಿಕೆಟನ್ನು ಘೋಷಣೆ ಮಾಡಲಾಗಿದೆ. ಅವರೇ ಈ ಬಾರಿಯೂ ಕೂಡ ಅಭ್ಯರ್ಥಿ ಆಗ್ತಾ ಇದ್ದಾರೆ. ಇದು ಅಲ್ಲಿ ಗ್ರೌಂಡ್ ಲೆವೆಲ್ನ ಮೂಡ್ ಏನಿತ್ತು ಅದಕ್ಕೆ ವಿರುದ್ಧವಾಗಿ ತೆಗೆದುಕೊಂಡಿರುವಂತಹ ತೀರ್ಮಾನ ಯಾವ ರೀತಿ ಪರಿಣಾಮ ಬೀರುತ್ತೆ ಕಾದು ನೋಡಬೇಕು. ಇನ್ನು ಮೈಸೂರು ಲೋಕಸಭಾ ಕ್ಷೇತ್ರ ಬಹಳ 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 ಚರ್ಚೆಗೆ ಈಡಾದಂಥ ಕ್ಷೇತ್ರ. ಇಲ್ಲಿ ಹಾಲಿ ಸಂಸದ ಪ್ರತಾಪ್ ಸಿಂಹಗೆ ಟಿಕೆಟ್ ಕೈ ತಪ್ಪುತ್ತೆ ಅಂತಲೇ ಕಳೆದ 2 ದಿನಗಳಿಂದ ಬಹಳ ತೀವ್ರವಾದ ಚರ್ಚೆ ನಡೀತಾ ಇದೆ. ಪ್ರತಾಪ್ ಸಿಂಹಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಅಭಿಯಾನ ಕೂಡ ನಡೀತಾ ಇದೆ. ಅಲ್ಲಿ ಯದುವೀರ್ ಅವರ ಹೆಸರು ಬಂದಿತ್ತು. ಅಂತಿಮವಾಗಿ ಈ ಪಟ್ಟಿಯಲ್ಲಿ ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ಟಿಕೆಟ್ ಘೋಷಣೆ ಆಗಿದೆ. ಹಾಲಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೈ ತಪ್ಪಿದೆ.
Pratap Simha ಅವರಿಗೆ ಇದು ಬಹಳ ದೊಡ್ಡ ಶಾಕ್. ಅವ್ರು ಹೇಳ್ಕೊತಾ ಇದ್ರು, ತಮ್ಮ ಪರ್ಫಾರ್ಮೆನ್ಸ್ನ ಹೇಳ್ತಾ ಇದ್ರು, ಏನೆಲ್ಲ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು. ಆದರೆ ಅಂತಿಮವಾಗಿ ರಾಜಕೀಯದ ಮೇಲಾಟದಲ್ಲಿ ಪ್ರತಾಪ ಸಿಂಹ ಅವರಿಗೆ ಟಿಕೆಟ್ ಕೈ ತಪ್ಪಿದೆ. ಅಲ್ಲಿ ರಾಜವಂಶಸ್ಥ ಯದುವೀರ್ ಒಡೆಯರ್ಗೆ ಟಿಕೆಟನ್ನು ಘೋಷಣೆ ಮಾಡಲಾಗಿದೆ. ಯದುವೀರ್ ಅವರಿಗೆ ಟಿಕೆಟ್ ಘೋಷಣೆ ಮಾಡಿರೋದ್ರಿಂದ ಚಾಮರಾಜನಗರ, ಮಂಡ್ಯ ಈ ಭಾಗದಲ್ಲೂ ಕೂಡ ಪ್ರಭಾವ ಬೀರುತ್ತೆ ಅನ್ನುವ ಲೆಕ್ಕಾಚಾರದಲ್ಲಿ ಈ ತೀರ್ಮಾನವನ್ನು ಬಿಜೆಪಿ ಹೈಕಮಾಂಡ್ ತೆಗೆದುಕೊಂಡಿದೆ. ಇಲ್ಲಿಗೆ ನಾನು ಒಟ್ಟು 16 ಕ್ಷೇತ್ರಗಳ ಪಟ್ಟಿ, ಬಿಜೆಪಿಯ 16 ಕ್ಷೇತ್ರಗಳ ಪಟ್ಟಿಯನ್ನು ಕೊಟ್ಟಿದ್ದೇನೆ. ಇನ್ನೂ ಒಂದು ಘೋಷಣೆ ಆಗೋದಿತ್ತು, ಆದರೆ ಕಡೆ ಕ್ಷಣದಲ್ಲಿ ಅದನ್ನು ತಡೆ ಹಿಡಿದಿದ್ದಾರೆ. ಯಾವುದು ಅಂದರೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ. ಅನಂತಕುಮಾರ್ ಹೆಗ್ಡೆ ಅವರ ಹೆಸರು ಅಧಿಕೃತವಾಗಿ ಪಟ್ಟಿಯಲ್ಲಿ ಬಂದಿತ್ತು, ಆದರೆ ಘೋಷಣೆ ಮಾಡುವ ಸಂದರ್ಭದಲ್ಲಿ ತಡೆ ಹಿಡಿದಿದ್ದಾರೆ. ಕಾರಣ ಸಂವಿಧಾನ ತಿದ್ದುಪಡಿಯ ಹೇಳಿಕೆ. ಅವರು ನಿನ್ನೆ ಕೊಟ್ಟಂತ ಒಂದು ಹೇಳಿಕೆ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಕಾಂಗ್ರೆಸ್ನಿಂದ ತೀವ್ರವಾದ ವಾಗ್ದಾಳಿ ಆರಂಭ ಆಗಿದೆ. ಬಿಜೆಪಿಯು ಕೂಡ ಆಂತರಿಕವಾಗಿ ಇದನ್ನ ಡಿಸೋನ್ ಮಾಡಿದೆ ಈ ಹೇಳಿಕೆಯನ್ನ. ಈ ಎಲ್ಲ ಹಿನ್ನೆಲೆಯಲ್ಲಿ ಅನಂತಕುಮಾರ್ ಹೆಗ್ಡೆ ಅವರದ್ದು ಘೋಷಣೆ ಆಗಬೇಕಿತ್ತು, ಆದರೆ ಸದ್ಯಕ್ಕೆ ತಡೆ ಹಿಡಿದಿದ್ದಾರೆ. ಮುಂದಿನ ಪಟ್ಟಿಯಲ್ಲಿ ಅನೌನ್ಸ್ ಆಗುತ್ತಾ ಅಥವಾ ಬೇರೆ ಯಾವ್ದಾದ್ರು ಹೊಸ ಮುಖ ಬರುತ್ತಾ ಕಾದು ನೋಡಬೇಕು. ಚಕ್ರವರ್ತಿ ಸೂಲಿಬೆಲೆ ಅವರ ಹೆಸರು ಕೂಡ ಈಗ ಚಕ್ರವರ್ತಿ ಸೂಲಿಬೆಲೆ ಅವರ ಹೆಸರು ಕೂಡ ನಿನ್ನೆ ರಾತ್ರಿಯಿಂದ ಓಡಾಡ್ಲಿಕ್ಕೆ ಶುರು ಆಗಿದೆ. ಸೊ ಏನಾಗುತ್ತೆ ಅದು ಮುಂದಿನ ಪಟ್ಟಿಯಲ್ಲಿ ಗೊತ್ತಾಗುತ್ತೆ. ಇನ್ನು 3 ಕ್ಷೇತ್ರಗಳು JDSಗೆ ಘೋಷಣೆ ಆಗಿದೆ. JDSಗೆ ಘೋಷಣೆ ಆಗಿರುವಂತಹ 3 ಕ್ಷೇತ್ರಗಳು ಯಾವ್ಯಾವುದು? ಎಸ್, ನೋ ಡೌಟ್ ಹಾಸನ ಲೋಕಸಭಾ ಕ್ಷೇತ್ರ. ಹಾಸನ ಲೋಕಸಭಾ ಕ್ಷೇತ್ರ, ಅಲ್ಲಿಂದ ಪ್ರಜ್ವಲ್ ರೇವಣ್ಣ ಮತ್ತೊಮ್ಮೆ ಕಣಕ್ಕಿಳಿತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣಗೆ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಆಗಿದೆ. JDS ಅಭ್ಯರ್ಥಿಯಾಗಿ ಹಾಸನದಿಂದ ಪ್ರಜ್ವಲ್ ರೇವಣ್ಣ ಮತ್ತೊಮ್ಮೆ ತಮ್ಮ ಅದೃಷ್ಟ ಪರೀಕ್ಷೆಗೆ ಇಳಿಯೋದು ಖಚಿತ. ಇನ್ನು ಮಂಡ್ಯ ಲೋಕಸಭಾ ಕ್ಷೇತ್ರ ಬಹಳ ಕುತೂಹಲ ಇತ್ತು, ಇಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನುವಂಥ ಪ್ರಶ್ನೆ ಇತ್ತು. ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಪುಟ್ಟರಾಜು ಅವರಿಗೆ ಟಿಕೆಟ್ ಅನೌನ್ಸ್ ಆಗಿದೆ. JDS ತೆಕ್ಕೆಗೆ ಈ ಕ್ಷೇತ್ರ ಹೋಗಿದೆ. ಸುಮಲತಾ ಅವರು ಮಾಡಿದಂಥ ಎಲ್ಲ ಪ್ರಯತ್ನಗಳು ಕೂಡ ನೀರಿನಲ್ಲಿ ಹೋಮ ಮಾಡಿದ ಹಾಗಿದೆ. JDSನಿಂದ ಅಲ್ಲಿ ಪುಟ್ಟರಾಜು ಅವರಿಗೆ, ಈ ಹಿಂದೆ ಅವರು ಬೈ ಎಲೆಕ್ಷನ್ ಗೆದ್ದು ಸಂಸದರಾಗಿದ್ದರು, ಈಗ ಒನ್ಸ್ ಅಗೇನ್ ಪುಟ್ಟರಾಜು ಅವರು ಸಂಸದರಾಗಲಿಕ್ಕೆ ಟಿಕೆಟ್ ಅನ್ನ ಪಡೆದಿದ್ದಾರೆ JDSನಿಂದ. ಇನ್ನು JDS ತೆಕ್ಕೆಗೆ ಹೋಗಿರುವಂತಹ ಮೂರನೇ ಕ್ಷೇತ್ರ ಕೋಲಾರ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರ JDSಗೆ ಅಂತ ಮೆನ್ಷನ್ ಮಾಡಿದ್ದಾರೆ, ಆದರೆ ಅಭ್ಯರ್ಥಿಯನ್ನ ಸ್ವತಃ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ತೀರ್ಮಾನ ಮಾಡಿ ಘೋಷಣೆ ಮಾಡಲಿಕ್ಕಾಗಿ ಇದನ್ನ ಬಾಕಿ ಉಳಿಸಿದ್ದಾರೆ. ಅಲ್ಲಿಗೆ JDSಗೆ 3 ಕ್ಷೇತ್ರಗಳು, ಮಂಡ್ಯ, ಹಾಸನ, ಕೋಲಾರ. ಅದರಲ್ಲಿ ಮಂಡ್ಯ ಹಾಗೂ ಹಾಸನದ ಅಭ್ಯರ್ಥಿಗಳ ಅನೌನ್ಸ್ ಆಗಿದೆ, ಕೋಲಾರದ್ದು ಬಾಕಿ ಉಳಿಸಿದ್ದಾರೆ. ಅಲ್ಲಿಗೆ ರಾಜ್ಯದ 19 ಕ್ಷೇತ್ರಗಳ ಕ್ಲಿಯರ್ ಪಿಕ್ಚರ್ ಸಿಕ್ಕಿದೆ. ಇದು ಬಿಜೆಪಿ ತನ್ನ ಎರಡನೇ ಪಟ್ಟಿಯಲ್ಲಿ ರಾಜ್ಯದ ಲೋಕಸಭಾ ಕ್ಷೇತ್ರಗಳನ್ನ ಪ್ರಕಟಿಸುವ ಮೂಲಕ ಹಲವು ಹಾಲಿ ಸಂಸದರಿಗೆ ಶಾಕ್ ಕೊಟ್ಟಿದೆ ಹಾಗೂ ಕೆಲವು ಹೊಸ ಮುಖಗಳಿಗೂ ಅವಕಾಶವನ್ನು ಕೊಟ್ಟಿದೆ. ನಿಮ್ಮ ಪ್ರಕಾರ ಈ 19 ಕ್ಷೇತ್ರಗಳ ಪೈಕಿ ಯಾರು the best candidate? ಅದರಲ್ಲೂ ಬಿಜೆಪಿಯ 16 ಕ್ಷೇತ್ರಗಳ ಪೈಕಿ the best candidate ಯಾರು ಹಾಗೂ the worst ಅಂತ ಅನ್ಸಿದ್ದು ಯಾರು? ಇವರಿಗೆ ಟಿಕೆಟ್ ಕೊಡಬಾರ್ದಾಗಿತ್ತು ಅನ್ನೋದಾದ್ರೆ ಯಾರ ಹೆಸರನ್ನ ಹೇಳ್ತೀರಿ ಹಾಗೂ the best perfect selection ಅಂತ ಯಾರ ಹೆಸರನ್ನ ನೀವು ಉಲ್ಲೇಖಿಸ್ತೀರಿ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.